ಕ್ಯಾಟ್ಲಾಗ್ ಸೀರೆ ಬರ್ತೈತಿ 125 ರೂಪಾಯಿ.
ಓಕೆ, 125 ರೂಪಾಯಿ ಸರ್.
ಆಮೇಲೆ ಗಿಚ್ ಗಿಲಿ ಗಿಲಿ, ಇದು ಹೊಸ ಟೈಪ್ ಸೀರೆ ಇದೆ.
ಹಾಂ ಸರ್.
ಇದ್ರಾಗ ಸುಮಾರು ಬರ್ತಾವೆ.
ಓಕೆ.
ಕಾಮನ್ ಬಿಲ್ಲು ಸೀರೆ, ಇದ್ರಾಗೆ 10 ನಮೂನೆ 10 ಡಿಸೈನ್ ಬೇರೆ ಬೇರೆ ಬರ್ತಾವೆ.
ಹಾಂ ಸರ್. ಓಕೆ, ಇದ್ರಾಗ ನಮಗೆ ಬ್ಲೌಸು ಎಲ್ಲ ವರ್ಕ್ ಮಾಡಿ ಸಿಗತ್ತೆ ಸರ್ ಇದು.
ಕಾಮನ್ ಬಿಲ್ಲು ಸಿಗ್ತದೆ, ಬ್ಲೌಸ್ ವರ್ಕ್ ಸಿಗ್ತದೆ.
ಓಕೆ, ಈ ಥರ ಸೀರೆ ಬರುತ್ತೆ ಸ್ನೇಹಿತರೆ. ಇದೇನಿದೆ ಎಲ್ಲ ನಿಮಗೆ
28 ರೂಪಾಯಿ ಇದು.
228 ರೂಪಾಯಿ ಸರ್. ಈ ಥರ ಎಲ್ಲ ವರ್ಕ್ ಮಾಡಿದಿರತ್ತೆ. ಇದ್ರಾಗ ನಿಮ್ಗೆ ಬೇರೆ ಡಿಸೈನ್ ಬೇಕಂದ್ರೆ ಬೇರೆ ಡಿಸೈನು ಸಿಗತ್ತೆ, ನಿಮ್ಗೆ ಕಲರ್ಸ್ ಎಲ್ಲ ಬೇಕಂದ್ರೆ ಕಲರು ಸಿಗತ್ತೆ.
ಆಮೇಲೆ ಪ್ಯೂರ್ ಕಾಟನು 175 ರೂಪಾಯಿ.
ಹಾಂ ಸರ್. ಓ, ಜರಿ ಬಾರ್ಡರ್ ಇರುತ್ತೆ.
ಪ್ಯೂರ್ ಕಾಟನ್ ಜರಿ ಬಾರ್ಡ್ರು ಬರೀ 220 ರೂಪಾಯಿ.
ಓಕೆ, 220 ರೂಪಾಯಿ ಸರ್. ಓಕೆ,
450 ರೂಪಾಯಿ soft silk, ಸಾಫ್ಟ್ ಸಿಲ್ಕು 450.
soft silk sir ಇದು. Okay sir.
1600 ರೂಪಾಯಿ ಅಂದ್ರೆ ರೇಟ್ ಇದೆ.
ಹಾಂ ಸರ್.
50% ಡಿಸ್ಕೌಂಟ್ ಆಗಿ 800 ರೂಪಾಯಿ ಪ್ಯೂರ್ ರೇಷ್ಮೆ
ಓಕೆ, 800 ರೂಪಾಯಿ ಒಳಗೆ ನಮಗೆ ಪ್ಯೂರ್ ರೇಷ್ಮೆ ನೋಡೋಕೆ ಸಿಗತ್ತೆ ಸರ್.
ನೋಡೋಕೆ ಸಿಗ್ತೈತೆ.
ಓಕೆ ಓಕೆ ಸರ್.
ಆಮೇಲೆ ಧರ್ಮಾವರಂ ಸೀರೆ ಬರೀ 500 ರೂಪಾಯಿ. 1000 ರೂಪಾಯಿ ರಿಟೇಲ್ ರೇಟು, 500 ರೂಪಾಯಿ ಡಿಸ್ಕೌಂಟ್ ಹೋಗಿ 500 ರೂಪಾಯಿ.
ಹಾಂ ಸರ್. ಓಕೆ, ನಾವು 1000 ರೂಪಾಯಿ ಮಟ್ಟ ಮಾಡ್ಬೋದು ಸರ್, ಈಗ ಆರಾಮಾಗಿ ಸೇಲ್ ಮಾಡ್ಬೋದು.
ನೀವು 1000 ತನಕ ಮಾರ್ಬೋದು.
ಓಕೆ, ಈ ಥರ ಸಾರಿ ಒಳಗೆ ಅಂತ ಹೇಳಿದ್ರೆ ಸ್ನೇಹಿತರೆ ಏನಿದೆ ಅಲ್ಲ, ನಿಮ್ಗೆ ಎಲ್ಲ ಥರದ್ದು ಸಾರಿನ ಸಿಗತ್ತೆ ನಿಮಗೆ ಕಮ್ಮಿ ರೇಟಿನ. ಹಾಂ ಸರ್.
ಪ್ಯೂರ್ ಸಿಲ್ಕ್ ಸೀರೆ ಬರೀ 600 ರೂಪಾಯಿ.
ಈಗ
1104 ರೂಪಾಯಿ ರೇಟ್ ಇದೆ, ಡಿಸ್ಕೌಂಟ್ ಹೋಗಿ 552 ರೂಪಾಯಿ.
ಹಾಂ, ಓಕೆ, 552 ರೂಪಾಯಿ ಸ್ನೇಹಿತರೆ, ಪ್ಯೂರ್ ಸಿಲ್ಕ್ ಸರ್ ಇದು.
ಪ್ಯೂರ್ ಸಿಲ್ಕ್ ಸೀರೆ, ಪ್ಯೂರ್.
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್. ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ಮತ್ತೊಂದು ಸಲ ನಾವು ಹಿರೇಮಠ ಸೆಂಟ್ರಲಲ್ಲಿ ವಿಡಿಯೋನ ಮಾಡ್ತಾ ಇದ್ದೀವಿ. ಈ ಶಾಪ್ ನಿಮಗೆ ಬರೋದೇನಿದೆ ಅಲ್ಲ, ಈ ಸೈಡಿಂದ ನೀವು ನೋಡಿದ ಅಂದರೆ ನಿಮಗೆ ಇಲ್ಲೇ ಶಂಕರ್ ಮಠ ಇದೆ. ಶಂಕರ್ ಮಠ ಅಪೋಸಿಟ್ ಈ ಶಾಪ್ ಬರುತ್ತೆ. ದುರ್ಗದ ಬೈಲ ಮತ್ತು ಬಟರ್ ಮಾರ್ಕೆಟ್ ಆ ಸೈಡಿಂದ ನೀವು ಬರ್ಬೋದು. ನಿಮಗೆ ಇಲ್ಲಿಂದ ಏನಿದೆಲ್ಲ 3000 ಮಠ ಇದೆಲ್ಲ, 3000 ಮಠಲಿಂದ ನೀವು ಬರ್ಬೋದು. ಈಗ ಸದ್ಯಕ್ಕೆ ನಾವು ಹಿರೇಮಠ ಸೆಂಟ್ರದಲ್ಲಿ ಒಳಗಡೆ ಹೊಂಟಿದ್ದೀವಿ. ಇದೇ ಕಾಂಪ್ಲೆಕ್ಸ್ ಒಳಗಡೆ ಗ್ರೌಂಡ್ ಫ್ಲೋರ್ದಲ್ಲಿ ಇವ್ರ ಶಾಪ್ನ ಬರುತ್ತೆ ಸ್ನೇಹಿತರೆ. ಈಗ ನಾವು ಹೋಗೋಣ, ಇದೇ ರೂಟ್ ನಿಮ್ಗೆ ಹೋಗ್ಬೇಕಂತ ಹೇಳಿದ್ರೆ ಈಗ ಸೀದಾ ಹೋಗ್ಬೇಕು. ಸೀದಾ ಹೋಗಿದ್ರೆ ಈಗ ಸ್ನೇಹಿತರೆ, ಈಗ ನಾವು ಅಂಗಡಿ ಹತ್ರ ಬಂದಿದ್ದೀವಿ. ಇಲ್ಲಿ ನೀವು ಅಂಗಡಿ ಹೆಸರು ನೋಡ್ಕೋಬೋದು. ಇದೇನಿದೆಲ್ಲ ಸ್ನೇಹಿತರೆ, ದಿವ್ಯ ದರ್ಪಣ ಅಂಥೇಳಿ ಟೆಕ್ಸ್ಟೈಲ್ ಶಾಪಿಂದ ಹೆಸರು. ಇದು ನಿಮ್ಗೆ ಏನಿದೆಲ್ಲ ಏರೋಕೋ ಸೆಂಟರ್ ನಿಮಗೆಲ್ಲ ತೋರಿಸಿದ್ದೇನೆ ಯಾವ ಥರ ಬರಬೇಕು ಏನು. ಈಗ ಒಳಗಡೆ ಶಾಪ್ ಒಳಗಡೆ ಹೋಗೋಣ ಫ್ರೆಂಡ್ಸ್. ಯಾವ ಯಾವ ಕಲೆಕ್ಷನ್ ಇದೆ, ಏನೇನಿದೆ ಅದೆಲ್ಲ ನಿಮ್ಗೆ ಏನಿದೆ ಎಲ್ಲ ತೋರಿಸ್ಕೊಡ್ತೇನೆ. ಈಗ ಸದ್ಯಕ್ಕೆ ಶಾಪ್ ಒಳಗಡೆ ಬಂದಿದ್ದೀವಿ. The sari collection ಒಳಗೆ ನಿಮ್ಗೆ ಏನಿದೆ ಎಲ್ಲ ಥರದ್ದು ಕಲೆಕ್ಷನ್ ಇವ್ರ ಹತ್ರ ಸಿಗುತ್ತೆ. ಇಲ್ಲಿ ನೀವು ಎಲ್ಲ ಕಲೆಕ್ಷನ್ ನೋಡ್ಕೋಬೋದು. ಇಷ್ಟೆಲ್ಲ ವೆರೈಟಿ ನಿಮಗೆ ಸಾರಿ ಒಳಗೆ ಎಲ್ಲ ಥರದ್ದು ಕಲೆಕ್ಷನ್ನ ಇವ್ರ ಹತ್ರ ಸಿಗುತ್ತೆ. ತುಂಬ ಥರದ್ದು ವೆರೈಟಿ ಇದೆ. ಈಗ ಸದ್ಯಕ್ಕೆ ಸರ್ಗೆ ಭೇಟಿಯಾಗೋಣ. ಭೇಟಿಯಾಗಿ ಯಾವ ಯಾವ ಕಲೆಕ್ಷನ್ ಇದೆ, ಏನೇನಿದೆ, ಅದು ಯಾವ ಪ್ರೈಸ್ಲಿಂದ ಸ್ಟಾರ್ಟ್ ಆಗತ್ತೆ, ಏನಾಗತ್ತೆ ಅದೆಲ್ಲ ತಿಳ್ಕೊಳ್ಳೋಣ. ಸರ್ಗೆ ಭೇಟಿಯಾಗೋಣ ಫ್ರೆಂಡ್ಸ್. ಈಗ ನಮಸ್ತೆ ಸರ್.
ನಮಸ್ತೆ ಜಿ.
ಸರ್, ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ನಿಮ್ಮ ಹೆಸರನ್ನು ಫಸ್ಟ್ ತಿಳಿಸ್ಕೊಡಿ.
ಫಸ್ಟು ನಮ್ಮ ಅಂಗಡಿ ಹೆಸರು Divyadarpan textile, Hiremath centre, Shankarmath ಎದುರಿಗೆ.
ಹಾಂ ಸರ್. ಓಕೆ, ಅಲ್ಲಿ ಶಾಪ್ನ ಬರುತ್ತೆ.
Shop number 31, 32 EGF.
Okay sir. Sir, ನಿಮ್ಮ ಹತ್ರ ಏನೇನು ಕಲೆಕ್ಷನ್ ಇದೆ, ಯಾವ ಥರ
ನಮ್ಮಲ್ಲಿ ಎಲ್ಲ sari, suiting, shirting, blouse piece ಎಲ್ಲ ಸಿಗ್ತೈತೆ.
ಎಲ್ಲ ಸಿಗ್ತೈತೆ? ಓಕೆ
ನಿಮಗೆ ಎಲ್ಲ ಒಂದೊಂದು ಪೋಸ್ಟರು, ನಿಮಗೆಲ್ಲ ನಾವು ಒಂದೊಂದು ಸಾಡಿ ತೋರಿಸ್ತೇವೆ.
ಓಕೆ, ತೋರಿಸ್ಕೊಡಿ ಸರ್.
ಕ್ಯಾಟ್ಲಾಗ್ ಸೀರೆ ಬರ್ತೈತೆ 125 ರೂಪಾಯಿ.
ಓಕೆ, 125 ರೂಪಾಯಿ ಸರ್. ಓಕೆ,
ಆಮೇಲೆ ಸೀರೆ ಜಂಪರು ಬಾಕ್ಸು 150 ರೂಪಾಯಿ.
150 ರೂಪಾಯಿ ಸರ್. ಓಕೆ.
ಆಮೇಲೆ ಗಿಚ್ ಗಿಲಿ ಗಿಲಿ, ಇದು ಹೊಸ ಟೈಪ್ ಸೀರೆ ಇದೆ, ಇದ್ರಾಗ ಸುಮಾರು ಬರ್ತಾವೆ.
ಹಾಂ ಸರ್. Okay,
ಇದು ಲೈಟ್ ವೇಟ್ ಸೀರೆ.
light weight sir. But ಇದು ಲೈಟ್ ವೇಟ್ ಅಂತ ಹೇಳಿದರೆ ಇದು ಅರ್ಬಿ ಯಾವುದು ಸರ್ ಬರೋದು?
ಇದು ಜಾರ್ಜೆಟ್ ಬಟ್ಟೆ ಬರ್ತೈತೆ, ಲೈಟ್ ವೇಟ್ ಬರ್ತೈತೆ, ಮಾರ್ವಾಡಿ ಸೀರೆ ಅಂತಾರೆ ಇದಕ್ಕೆ.
ಜಾರ್ಜೆಟ್. ಹಾಂ ಸರ್.
ಕಮ್ರೋದೆ common bill, Common bill ಸೀರೆ.
Common bill sir. ಹಾಂ ಸರ್.
ಇದ್ರಾಗೆ 10 ನಮೂನೆ 10 ಡಿಸೈನ್ ಬೇರೆ ಬೇರೆ ಬರ್ತಾವೆ.
ಓಕೆ ಓಕೆ, ಇದ್ರಾಗ ನಮಗೆ ಬ್ಲೌಸು ಎಲ್ಲ ವರ್ಕ್ ಮಾಡಿ ಸಿಗತ್ತೆ ಸರ್ ಇದು.
ಕಾಮನ್ ಬಿಲ್ಲು ಸಿಗ್ತದೆ, ಬ್ಲೌಸ್ ವರ್ಕ್ ಸಿಗ್ತೈತೆ. ಆಮೇಲೆ Common bill 7 colour chart.
ಓಕೆ ಓಕೆ sir. Okay, 7 colour chart ಬರುತ್ತೆ ಸರ್ ಇದು. ಓಕೆ, ಈ ಥರ ಚಾರ್ಟ್ ಇರೋದು.
ಇದು ಕಾಮನ್ ಬಿಲ್ಲು.
ಓಕೆ ಸರ್. ಹಾಂ ಸರ್.
ಇದು ಏನು ರೇಟ್ ಇರ್ತೈತೆ ಅದ್ರಾಗ 50% ಆಫ್. ಇದು ರಿಟೇಲ್ ರೇಟು, ಹೋಲ್ಸೇಲು 50% ಆಫ್ ಆಗ್ತೈತೆ.
ಹಾಂ ಸರ್. ಓಕೆ ಓಕೆ, ಯಾಕಂದ್ರೆ ನಾವು ಎಷ್ಟು ತಗೋತೀವೋ ಅದರ ಮೇಲೆ ರೇಟ್ ನಮಗೆ ಡಿಸ್ಕೌಂಟ್ ಆಗಿ ಬರುತ್ತೆ.
ಅದು ಬಂಡಲ್ ಟು 6 6 ಪೀಸ್ ಬಂಡಲ್ ಬರ್ತೈತೆ, ಬಂಡಲ ತೊಗೋಬೇಕು.
ಹಾಂ ಸರ್.
1 2 ರಿಟೇಲ್ ವ್ಯಾಪಾರ ಇಲ್ಲ.
ಓಕೆ ಓಕೆ ಸರ್.
ಆಮೇಲೆ ಇದು ಹೊಸ ನಮೂನೆ ಬಂದೈತೆ ಸೀರೆ.
ಹಾಂ ಸರ್. ಈ ಥರ ಇದಕ್ಕೆ ಎಲ್ಲ ಈ ಥರ ನಿಮಗೆ ಗೊಂಟೆ ಗಿಂಟೆ ಎಲ್ಲ ಇರೋದು ಸಿಗತ್ತೆ.
ಅದೇ ಗೊಂಡೆ ಸೀರೆ ಎಲ್ಲ ದೊಡ್ಡ ಬಾರ್ಡ್ರ್ ಬರ್ತೈತೆ.
ಓಕೆ ಸರ್, ಈ ಥರ ನಿಮಗೆ ಎಲ್ಲ ಝರಿ ವರ್ಕ್ ಇದೆ ಸ್ನೇಹಿತರೆ, ಇದರಲ್ಲಿ ಎಲ್ಲ ನೋಡ್ಕೋಬೋದು ನೀವು.
ಆಮೇಲೆ ಇದು ಹೊಸ ಟೈಪು 6 6.
ಹಾಂ ಸರ್. ಓಕೆ, ಇದ್ರಾಗೂ ಈ ಥರ ಎಲ್ಲ ಸ್ನೇಹಿತರೆ ಕಲರ್ಸ್ ಇರುತ್ತೆ ಇದು.
ಇದ್ರಾಗೆ 24 ಡಿಸೈನ್ಸ್ ಬರ್ತಾವೆ.
ಇದು ಎಲ್ಲ ನೋಡ್ಕೋಬೋದು. ಹಾಂ ಸರ್.
ಸೆಟ್ ವೈಸ್ ತೊಗೋಬೇಕಾಗ್ತೈತೆ, ಸೆಟ್ ಮುರಿದು ಕೊಡೋದಿಲ್ಲ.
ಹಾಂ ಸರ್.
ಆಮೇಲೆ ಇದು ಹೊಲಿಗೆ ಸೀರೆ,
ಓಕೆ ಸರ್.
ಹೊಲಿಗೆ ಸೀರೆ. ಆಮೇಲೆ ಕಾಟನ್, ಲೀಲನ್ ಕಾಟನ್.
ಹಾಂ ಸರ್.
ಇದು ಲೀಲನ್ ಕಾಟನ್. ಯಾವ ಸೀರೆ ನೀವು ನೋಡ್ತೀರಿ ಅದ್ರಾಗ 25 ಡಿಸೈನ್ ನಿಮ್ಗೆ ಎನಿ ಟೈಮ್ ಅವೈಲೇಬಲ್ ಇರ್ತೈತೆ,
ಓಕೆ ಓಕೆ, ನಮಗೆ ಡಿಸೈನ್ ಕಲರ್ ಎಲ್ಲ ನೋಡೋಕೆ ಸಿಗತ್ತೆ ಸರ್.
ಸಿಗ್ತೈತೆ. ಕಲರ್ ಹಿಂಗೂ ಬರ್ತೈತೆ ಎಲ್ಲ ಡಿಸೈನ್ದಲ್ಲಿ.
ಓಕೆ ಓಕೆ, ಈ ಥರ ಎಲ್ಲ ಕಲರ್ ಬಂಡಲ್ ಬರುತ್ತೆ ಸ್ನೇಹಿತರೆ. ಇದು ನೀವು ಬಂಡಲ್ ಟು ಬಂಡಲ್ ತಗೋಬೇಕು.
ಹಾಂ, ತೊಗೋಬೇಕಾ.
ಸಿಂಗಲ್ ಪೀಸ ಒಂದು ಪೀಸ ಇಲ್ಲ ಕೊಡಲ್ಲ, ಯಾಕಂದರೆ ಇವರೆಲ್ಲ ಏನಿದೆಲ್ಲ ಹೋಲ್ಸೇಲ್ ವ್ಯಾಪಾರ ಮಾಡ್ತಾರೆ. Okay sir.
ಆಮೇಲೆ ಇದು ಹೊಸ ಚಾಲು ಆಗೈತೆ ಮುಂಗಾರು ಮಳೆ.
ಹಾಂ ಸರ್, ಮುಂಗಾರು ಮಳೆ.
ಏನು ರೇಟ್ ಮೇಲೆ ಐತಿ ರಿಟೇಲ್ ರೇಟು 50% ಆಫ್.
ಹಾಂ ಸರ್. 50% ಆಫ್ ಆಗುತ್ತೆ.
ಹಾಂ, 50% ಆಫ್
ಓಕೆ, ನೀವು ಇಲ್ಲಿ ಎಲ್ಲ ರೇಟ್ ಬರ್ತಾ ಇದೆ ಸ್ನೇಹಿತರೆ, ನೀವು ಇದರ ಪಕ್ಕ ನೀವು ಲೆಕ್ಕ ಮಾಡ್ಕೋಬೋದು.
ಸರ್. 228 ರೇಟ್.
ಈ ಥರ ನಿಮ್ಗೆ ಏನಿದೆಲ್ಲ ಇಷ್ಟೊಂದು ವರ್ಕ್ ಎಲ್ಲ ಮಾಡಿದ್ದಿರತ್ತೆ, ಇಷ್ಟೊಂದು ವರ್ಕು ನಿಮಗೆ ಸಿಗತ್ತೆ.
ಒಳ್ಳೆ ಪ್ರೈಸ್ದಲ್ಲಿ ನಿಮಗೆ ಸಿಗತ್ತೆ. ರೇಟ್ ನಾವು ಹೇಳ್ತಾ ಇಲ್ಲ, ನೀವು ಇಲ್ಲಿ ಬಂತಂದ್ರೆ ಅದ್ರ ಮೇಲೆ ರೇಟ್ ಇರುತ್ತೆ, ಅದ್ರ ನಿಮಗೆ ಡಿಸ್ಕೌಂಟ್ ಆಗಿ ಬರುತ್ತೆ.
ಆಮೇಲೆ ಸಿಲ್ಕ್ ಸೀರೆ 228 ರೂಪಾಯಿ.
ಹಾಂ sir, silk sir. Okay sir.
Border ಸೀರೆ 228 ರೂಪಾಯಿ.
ಓಕೆ, ಈ ಥರ ಸೀರೆ ಬರುತ್ತೆ ಸ್ನೇಹಿತರೆ. ಇದೇನಿದೆ ಎಲ್ಲ ನಿಮಗೆ 228 ರೂಪಾಯಿ ಸರ್.
28 ರೂಪಾಯಿ.
ಓಕೆ.
ಆಮೇಲೆ ದೊಡ್ಡ ಬಾರ್ಡ್ರ್ ಸೀರೆ 282 ರೂಪಾಯಿ.
ಓಕೆ, 282 ರೂಪಾಯಿ ಸರ್. ಓಕೆ, ಈ ಥರ ಎಲ್ಲ ವರ್ಕ್ ಮಾಡಿದ್ದಿರತ್ತೆ.
282 ಸೀರೆ.
ಇದ್ರಾಗ ಬೇರೆ ಡಿಸೈನ್ ಬೇಕಂದ್ರೆ ಬೇರೆ ಡಿಸೈನು ಸಿಗತ್ತೆ, ನಿಮ್ಗೆ ಕಲರ್ಸ್ ಎಲ್ಲ ಬೇಕಂದ್ರೆ ಕಲರು ಸಿಗತ್ತೆ.
ಆಮೇಲೆ ಪ್ಯೂರ್ ಕಾಟನು 175 ರೂಪಾಯಿ.
ಹಾಂ ಸರ್. ಓಕೆ, ಪ್ಯೂರ್ ಕಾಟನ್ 175 ರೂಪಾಯಿ ಸ್ನೇಹಿತರೆ. ಓಕೆ, ಪ್ಯೂರ್ ಕಾಟನ್ ಸರ್, ಇದು
ಪ್ಯೂರ್ ಕಾಟನ್ ಜರಿ ಬಾರ್ಡ್ರು ಬರೀ 220 ರೂಪಾಯಿ.
ಜರಿ ಬಾರ್ಡರ್ ಇರುತ್ತೆ. ಓಕೆ, 220 ರೂಪಾಯಿ ಸರ್. ಓಕೆ, ಈ ಥರ ಸ್ನೇಹಿತರೆ ನಿಮಗೆ ಕಮ್ಮಿ ರೇಟಿಂದ ಬೇಕಂತ ಹೇಳಿದ್ರೆ ಕಮ್ಮಿ ರೇಟಿಂದು ಇದೆ, ನಿಮಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿ ಸಿಗತ್ತೆ. ಯಾಕಂದರೆ ಕಲೆಕ್ಷನ್ ಅಂತ ಹೇಳಿದ್ರೆ ಸ್ನೇಹಿತರೆ ಇಲ್ಲಿ ನೀವು ಎಲ್ಲ ನೋಡ್ಕೋಬೋದು. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಲ್ಲ ಅಷ್ಟು ಕ್ವಾಂಟಿಟಿ ಒಳಗೆ ನಿಮ್ಗೆ ಎಲ್ಲ ಸಿಗತ್ತೆ. ಈ ಥರ ಕಲೆಕ್ಷನ್ ಇದೆ, ಇನ್ನೂ ತುಂಬ ಇದೆ. ಯಾಕಂದರೆ ಈಗ ಸದ್ಯಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಓಕೆ,
450 ರೂಪಾಯಿ soft silk.
Soft silk sir ಇದು.
Soft silk 450.
Okay sir, ಈ ಥರ ಎಲ್ಲ ಡಿಸೈನ್ ನಿಮಗೆ ವರ್ಕ್ ಮಾಡಿದ್ದು, ಈ ಥರ ಕ್ಯಾಟ್ಲಾಗ್ ಬೇಕಂತ ಹೇಳಿದ್ರೆ ಕ್ಯಾಟ್ಲಾಗು ಸಿಗತ್ತೆ ಸ್ನೇಹಿತರೆ.
ಆಮೇಲೆ ಹೊಸ ಹೊಸ ಐಟಮು.
ಹಾಂ ಸರ್. ಓಕೆ.
ಈ ಕ್ಯಾಟ್ಲಾಗ್ ಸೀರೆ ಎಲ್ಲ ಇದು.
ಹಾಂ ಸರ್.
ಆಮೇಲೆ ಕ್ಯಾಟ್ಲಾಗ್ದಲ್ಲಿ ನಿಮಗೆ ಪೋಸ್ಟರ್ ತೋರಿಸ್ತೇನೆ.
ಹಾಂ ಸರ್.
ವಿತ್ ಬಾಕ್ಸ್ ಬರ್ತೈತೆ.
ಓಕೆ.
8-8 ಪೀಸ್ ಕ್ಯಾಟ್ಲಾಗ್ ಬರ್ತೈತೆ, 8 ತೊಗೋಬೇಕಾಗ್ತೈತೆ.
ಓಕೆ ಸರ್, ಇದು ಈ ಥರ ಏನು ನಿಮಗೆ ಡಿಸೈನ್ ಇದರಲ್ಲಿ ಕಾಣ್ತಾ ಇದೆ ಎಲ್ಲ ಸೇಮ್ ನಿಮಗೆ ಕ್ಯಾಟ್ಲಾಗ್ ಒಳಗಿರುತ್ತೆ.
ಹಾಂ
ಅದು ಸೇಮ್ ನೀವು ತೊಗೋಬೇಕು ಸ್ನೇಹಿತರೆ, ಅಷ್ಟು ತೊಗೋಬೇಕು.
ಹಾಂ ಅಷ್ಟು ತಗೋ.
ನಾವು ಒಂದು ತಗೋತೀವಿ, ಇದ್ರಾಗ 4 ತಗೋತೀವಿ, 6 ತಗೋತೀವಿ, ಆ ಥರ ಇರಲ್ಲ. ಯಾಕಂತ ಹೇಳಿದರೆ ನಿಮ್ಗೆ ಎಲ್ಲ ಇದು ಹೋಲ್ಸೇಲ್ ನಾವು ತರಿಸ್ತಾ ಇದ್ದೀವಿ, ಎಲ್ಲ ಮಾರೋರಿಗೆ ನಿಮಗೆ.
ಮಾರಾಟಗಾರಿಗೆ ಅಷ್ಟೇ ಅಷ್ಟು.
ಹಾಂ, ಮಾರೋರಿಗೆ ಅಷ್ಟೇ ಇವರು ಸಪ್ಲೈನ ಮಾಡ್ತಾರೆ. ಬಟ್ ನೀವು ಒಂದು ಪೀಸ್ ನಮ್ಮ ಮದುವೆ ಇದೆ, ಆ ಥರ ಇದೆ, ಒಂದು ಪೀಸ್ ಕೊಡಿರಿ, 2 ಪೀಸ್ ಕೊಡಿರಿ, ಆ ಥರ ಇರಲ್ಲ. ನೀವು ಬಂದು ಇಲ್ಲೇ ಬೇಕಾದ್ರೆ ಒಂದು ಸೆಟ್ ಏನಿದೆ ಅಲ್ಲ, 6 ಪೀಸಿಂದ 6 ಪೀಸ್, 8 ಪೀಸಿಂದ 8 ಪೀಸ್ ಸೆಟ್ ಏನಿರುತ್ತಲ್ಲ ಅದು ನೀವು ಬಂದು ಒಯ್ಬೋದು. ಈ ಥರ ಸ್ನೇಹಿತರೆ ನಿಮಗೆ ಎಲ್ಲದಾಗ ಕಲರ್ಸ್ ಬರುತ್ತೆ, ನಿಮಗೆ ಒಂದೇ ಡಿಸೈನ್ ಇರುತ್ತೆ, ಕಲರ್ ಚೇಂಜ್ ಇರುತ್ತೆ.
ಎಲ್ಲ ಹೊಸ ಹೊಸ ಐಟಮ್ ಸಿಗ್ತೈತೆ ನಿಮಗೆ ಎಲ್ಲ.
ಓಕೆ ಸರ್. ಓಕೆ, ಈ ಥರ ನಿಮಗೆ ಯಾವ ಥರ ಬೇಕಲ್ಲ ಆ ಥರ ಡಿಸೈನ್ ಒಳಗೆ ಎಲ್ಲ ಥರದ್ದು ನಿಮಗೆ ಕಲೆಕ್ಷನ್ನ ಸಿಗತ್ತೆ. ಈ ಥರ ಬ್ರಾಸು ಸೀರೆ ಸರ್.
ಬ್ರಾಸೋ ಸೀರೆ.
ಓಕೆ.
ಬ್ರಾಸೋ ಸಾಡಿ.
ಹಾಂ ಸರ್.
ಬ್ರಾಸೋ ಸೀರೆ ಇದ್ರಾಗ 10 ಡಿಸೈನ್ ಸಿಗ್ತದೆ.
ಓಕೆ, 10 ಡಿಸೈನ್ ನಮಗೆ ಕಲರು ಎಲ್ಲ ನೋಡೋಕೆ ಸಿಗತ್ತೆ sir.
Silk ಹಾಂ 1600 ರೂಪಾಯಿ ಅಂದ್ರೆ ರೇಟ್ ಇದೆ.
Pure silk sir. Okay. ಹಾಂ ಸರ್.
50% ಡಿಸ್ಕೌಂಟ್ ಆಗಿ 800 ರೂಪಾಯಿ ಪ್ಯೂರ್ ರೇಷ್ಮೆ
ಓಕೆ, 800 ರೂಪಾಯಿ ಒಳಗೆ ನಮಗೆ ಪ್ಯೂರ್ ರೇಷ್ಮೆ ನೋಡೋಕೆ ಸಿಗತ್ತೆ ಸರ್.
ನೋಡಕ್ಕೆ ಸಿಗ್ತೈತೆ.
ಓಕೆ ಓಕೆ ಸರ್.
ಆಮೇಲೆ ಧರ್ಮಾವರಂ ಸೀರೆ ಬರೀ 500 ರೂಪಾಯಿ. 1000 ರೂಪಾಯಿ ರಿಟೇಲ್ ರೇಟು, 500 ರೂಪಾಯಿ ಡಿಸ್ಕೌಂಟ್ ಹೋಗಿ 500 ರೂಪಾಯಿ.
ಹಾಂ ಸರ್. ಓಕೆ, ನಾವು 1000 ರೂಪಾಯಿ ಮಟ್ಟ ಮಾಡ್ಬೋದು ಸರ್, ಈಗ ಆರಾಮಾಗಿ ಸೇಲ್ ಮಾಡ್ಬೋದು.
ನೀವು 1000 ತನಕ ಮಾರ್ಬೋದು.
ಓಕೆ ಓಕೆ, ಪ್ಯೂರ್ ರೇಷ್ಮೆ.
ಅಂದರೆ
ಸಿಲ್ಕ್ ಒಳಗೆ ನಿಮಗೆ ಯಾವ ಥರ ಬೇಕಲ್ಲ ಸ್ನೇಹಿತರೆ, ಆ ಥರ ನಿಮಗೆ ಕಮ್ಮಿ ರೇಟಿಂದ ಬೇಕಂತ ಕಮ್ಮಿದು ಇರುತ್ತೆ, ನಿಮಗೆ ಜಾಸ್ತಿದು ಬೇಕಂತ ಹೇಳಿದರೆ ಜಾಸ್ತಿದು ಇರುತ್ತೆ.
2206 ರೂಪಾಯಿ ರೇಟ್ ಇದೆ.
ಹಾಂ ಸರ್.
ಡಿಸ್ಕೌಂಟ್ ಹೋಗಿ 1104 ರೂಪಾಯಿ ಬೀಳ್ತೈತೆ.
Okay sir.
ಇದ್ರಾಗೆ ಒಂದು ಡಿಸೈನ್ದಲ್ಲಿ ಎಂಟೆಂಟು ಕಲರ್ ಬರ್ತಾವೆ, 8 ತೊಗೋಬೇಕಾಗ್ತೈತೆ.
ಓಕೆ ಸರ್, ಯಾಕಂದರೆ 8 ಡಿಸೈನ್ 8 ಕಲರ್ ಸಿಗತ್ತೆ ನಿಮಗೆ, ಅದು 8 ನೀವು ತೊಗೋಬೇಕು ಸ್ನೇಹಿತರೆ.
ಆಮೇಲೆ ಹೊಸ ಸೀರೆ ಚಾಲು ಆಗಿದೆ.
ಹಾಂ ಸರ್.
ಹಾಂ.
ಓಕೆ. ಈ ಥರ ಹೊಸ ಎಲ್ಲ ಡಿಸೈನ್ ಹೊಸ ಪ್ಯಾಟರ್ನ್ಸ್ ಎಲ್ಲ ಬೇಕಂತ ಸ್ನೇಹಿತರೆ ನಿಮ್ಗೆ ಯಾವ ಥರನೂ ಸಿಗತ್ತೆ, ಇಲ್ಲಿ ನೀವು ನೋಡ್ಕೋಬೋದು. ಈ ಥರ ಕಲೆಕ್ಷನ್ ಅಂತ ಹೇಳಿದರೆ ಸ್ನೇಹಿತರೆ ನಿಮಗೆ ತುಂಬ ಥರದ್ದು ಇದೆ.
ಕುಂದನ್ಕಿ ಸಾರಿ ಇದೆ,
ಒಂದು ಸತ ಶಾಪಿಗೆ ಇಲ್ಲಿ ವಿಸಿಟ್ ಕೊಡಿರಿ. ಓಕೆ ಸರ್, ಇದು ಕ್ಯಾಟ್ಲಾಗ್ ಸರ್ ಇದು.
ಕ್ಯಾಟ್ಲಾಗು ಓಸ್ವಾಲ್ ಕಂಪ್ನಿದು.
ಓಕೆ ಓಕೆ ಸರ್, ಇದು ಕುಂದನ್ ಸರ್ ಸಾರಿ.
ಮೇಲ್ ರೇಟ್ ಇದೆ 2210, ಅದ್ರಾಗ ಡಿಸ್ಕೌಂಟ್ ಹೋಗಿ 50% ಡಿಸ್ಕೌಂಟು 1105 ರೂಪಾಯಿ ಬೀಳ್ತೈತೆ.
ಹಾಂ ಸರ್. ಓಕೆ ಸರ್, ಯಾಕಂದರೆ ಇದೇ ರೇಟಿಗೆ ನಾವು ಮಾರ್ಬೋದು, ಇಲ್ಲಾಂದರೆ ಇದಕ್ಕಿಂತ ಸ್ವಲ್ಪ ಜಾಸ್ತಿ ತೊಗೊಂಡು ಮಾರ್ಬೋದು ನಾವು.
ಟಿಪ್ ಟಾಪ್ ಇಷ್ಟೇ.
ಸ್ನೇಹಿತರೆ, ರೇಟ್ ಎಲ್ಲ ಏನಿದೆ ಅಲ್ಲ ಇದೇ ರೇಟಿಗೆ ಎಲ್ಲ ಇಲ್ಲಿ ಸೇಲ್ ಮಾಡ್ತಾ ಇದ್ದಾರೆ, ಅದೇ ರೇಟ್ ಹಾಕಿರ್ತಾರೆ. ನೀವು ಆ ರೇಟಿಗೆ ಮಾರ್ಬೋದು, ಇಲ್ಲಾಂದ್ರೆ 100 ರೂಪಾಯಿ 50 ರೂಪಾಯಿ ತೆಗೆದು ಕಮ್ಮಿ ಮಾಡಿ ನೀವು ಇದು ಮಾಡ್ಬೋದು. okay sir.
Blouse piece tip top.
ಹಾಂ sir, tip top blouse piece sir.
ಆಮೇಲೆ ರಾಯಪುರಿಯ ಟಿಪ್ ಟಾಪು ತಾಗೆ ಬರ್ತಾವೆ 36 ರೂಪಾಯಿ ಮೀಟರು.
ಹಾಂ ಸರ್, 36 ರೂಪಾಯಿ ಮೀಟರ್ ಸರ್.
ಇದ್ರಾಗೆ 30 ಕಲರ್ ಬರ್ತಾವೆ, 30 ಕಲರು ತೊಗೋಬೇಕಾಗ್ತದೆ. 30 ಕಲರ್ ಸಿಗ್ತೈತೆ ನಿಮಗೆ.
ಓಕೆ, 30 ಕಲರ್ ಸಿಗತ್ತೆ ಸರ್.
ಮೇಲೆ
ಓಕೆ ಸರ್, ಇಲ್ಲಿ ಸ್ನೇಹಿತರೆ ಮೇಲೆ ಕಲರ್ಸ್ ಇದೆ, ನೀವೆಲ್ಲ ನೋಡ್ಕೋಬೋದು. ಈ ಥರ ಏನಿದೆ ಎಲ್ಲ ಕಲರ್ಸ್ ನಿಮಗೆಲ್ಲ ನೋಡೋಕೆ ಸಿಗತ್ತೆ ಇದ್ರಾಗ. ಓಕೆ ಸರ್, ಕಂಚಿ ಸೀರೆ ಸರ್.
ಕಂಚಿ ಸೀರೆ 1600 ರೂಪಾಯಿ ರೇಟ್ ಇದೆ.
ಹಾಂ ಸರ್,
ನಿಮ್ಗೆ ಡಿಸ್ಕೌಂಟ್ ಆಗಿ ಬರೀ 800 ರೂಪಾಯಿ ಬೀಳ್ತೈತೆ.
800 ರೂಪಾಯಿ ಬೀಳುತ್ತೆ ಸರ್.
ಹ್ಞೂ
ಓಕೆ, ಈ ಥರ ಸಾರಿ ಒಳಗೆ ಅಂತ ಹೇಳಿದ್ರೆ ಸ್ನೇಹಿತರೆ ಏನಿದೆ ಅಲ್ಲ ನಿಮ್ಗೆ ಎಲ್ಲ ಥರದ್ದು ಸಾರಿನ ಸಿಗತ್ತೆ ನಿಮಗೆ ಕಮ್ಮಿ ರೇಟಿನ. ಹಾಂ ಸರ್,
ಪ್ಯೂರ್ ಸಿಲ್ಕ್ ಸೀರೆ ಬರೀ 600 ರೂಪಾಯಿ. 1200 ರೂಪಾಯಿ ರೇಟು, ಡಿಸ್ಕೌಂಟ್ ಹೋಗಿ 50% ಡಿಸ್ಕೌಂಟು 600 ರೂಪಾಯಿ ಬೀಳ್ತೈತೆ.
ಬರೀ 600 ರೂಪಾಯಿ ಸರ್. ಹಾಂ sir. ಓಕೆ ಸರ್. Okay sir.
ಹೊಸ ಬಂದಿದೆ ಮಾಲು.
ಹಾಂ ಸರ್, ಹೊಸ ಈಗ.
1104 ರೂಪಾಯಿ ರೇಟ್ ಇದೆ. ಡಿಸ್ಕೌಂಟ್ ಹೋಗಿ 552 ರೂಪಾಯಿ.
ಹಾಂ, ಓಕೆ, 552 ರೂಪಾಯಿ ಸ್ನೇಹಿತರೆ, ಪ್ಯೂರ್ ಸಿಲ್ಕ್ ಸರ್ ಇದು.
ಪ್ಯೂರ್ ಸಿಲ್ಕ್ ಸೀರೆ, Pure silk.
Okay, ಈ ಥರ ಇದ್ರಾಗೂ ಈಗ ಡಿಸೈನ್ ಇದೆಯಲ್ಲ ಸರ್, ಇದು ನಮಗೆ ಚೇಂಜ್.
ಇಷ್ಟು ನಮ್ಮ ಇಷ್ಟು ಇದ್ರಾಗ 10 ಡಿಸೈನ್ ಬೇರೆ ಬೇರೆ ಬರ್ತಾವೆ.
ಓಕೆ, 10 ಡಿಸೈನ್ ಬೇರೆ ಬೇರೆ ಬರುತ್ತೆ.
ನಿಮಗೆ ಒಂದೊಂದು ಐಟಮ್ ನಾವು ತೋರ್ಸಾಕತ್ತೀವಿ.
ಓಕೆ ಸರ್.
ಬಂದು ಅಂಗಡಿ ವಿಸಿಟ್ ಮಾಡಿ ಟೋಟಲ್.
ಹಾಂ,
ಆಮೇಲೆ ಇದ್ರ ಮೇಲೆ GST 5% ಬೀಳ್ತೈತೆ.
ಓಕೆ, 5% GST ಇರುತ್ತೆ ಸರ್.
ಮಿನಿಮಮ್ ಆನ್ಲೈನ್ ಆರ್ಡ್ರ್ ತೊಗೋತೀವ್ರು 10,000 ರೂಪಾಯಿ ಮಿನಿಮಮ್ ಆರ್ಡ್ರ್ ಕೊಡಬೇಕು, ಫೋನ್ಪೇ ಮಾಡಬೇಕು, ನಿಮ್ಮ ಮಾಲ್ ನಾವು ಕಳಿಸ್ಕೊಡ್ತೀವಿ.
ಹಾಂ ಸರ್. ಹಾಂ ಸರ್, ಕಳಿಸ್ಕೊಡ್ತೀರಾ?
ಆಯ್ತು ಸರ್.
Okay sir.
ಹಾಂ, ಆಮೇಲೆ
ಇದು ಹೊಸ ಸರ್, ಹೊಸ ಕಲೆಕ್ಷನ್ ಸ್ನೇಹಿತರೆ. ಈ ಥರ ನಿಮಗೆ ಬ್ಲೌಸು ಎಲ್ಲ ವರ್ಕ್ ಮಾಡಿದಿರುತ್ತೆ.
ಬ್ಲೌಸ್ ವರ್ಕ್ ಮೇಲೆ
ಹಾಂ ಸರ್, ಓಕೆ, ಈ ಥರ ಏನಿದೆಲ್ಲ ಸ್ನೇಹಿತರೆ, ಕಲೆಕ್ಷನ್ ಅಂತ ಹೇಳಿದರೆ ನಿಮಗೆಲ್ಲ ತೋರಿಸಿದ್ದೀವಿ. ಇನ್ನೂ ಇಷ್ಟೆಲ್ಲ ಕಲೆಕ್ಷನ್ ಇದೆ. ಯಾಕಂದರೆ ವಿಡಿಯೋ ತುಂಬ ದೊಡ್ಡದಾಗತ್ತೆ, ನೀವು ಅಷ್ಟು ನೋಡಲ್ಲ. ಅದ್ರ ಸಲುವಾಗಿ ಏನಿದೆಲ್ಲ ಒಂದು ಸತ ಶಾಪಿಗೆ ವಿಸಿಟ್ ಮಾಡಿದಂದ್ರೆ ಎಲ್ಲ ಥರದ್ದು ನೋಡ್ಬೋದು.
ಶಾಪ್ ವಿಸಿಟ್ ಮಾಡಿ ಬನ್ನಿ, ಮೋಸ್ಟ್ welcome ಇದೆ.
ಹಾಂ ಸರ್. ಹಾಂ sir.
Only wholesale, pure wholesale, no retail.
Okay sir. ಸ್ನೇಹಿತರೆ, ನಿಮಗೆಲ್ಲ ಅಸ್ತರ್ ಒಳಗೆ ಬಟ್ಟೆ ಎಲ್ಲ ಆ ಥರ ಬೇಕಂತ ಹೇಳಿದರೆ, ಅಸ್ತರ್ ಹಾಕೋಕೆಲ್ಲ ಬೇಕಂತ ಹೇಳಿ ಅದನ್ನು ಸಿಗತ್ತೆ. ಪ್ಯೂವರ್ ನಿಮ್ಗೆ ಏನಿದೆಲ್ಲ ಪಾಲಿಸ್ಟರ್ ಬೇಕಂತ ಪಾಲಿಸ್ಟರು ಸಿಗತ್ತೆ. ಎಲ್ಲ ಥರದ್ದು ಇದೆ. ಒಂದು ಸತ ನೀವು ವಿಸಿಟ್ ಮಾಡಿದ ಅಂದರೆ ಎಲ್ಲ ಥರದ್ದು ನೋಡ್ಕೋಬೋದು. ಯಾಕಂದ್ರೆ ಇಷ್ಟೆಲ್ಲ ಕಲೆಕ್ಷನ್ ಇದೆ. ಈಗ ಕಸ್ಟಮರ್ ಸ್ಟಾರ್ಟ್ ಆಗ್ತಾ ಇದ್ದಾರೆ. ಅದೇ ಸಲುವಾಗಿ ನಾವು ಏನಿದೆಲ್ಲ ಇದ್ದಾಗ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಕಲೆಕ್ಷನ್ ಅಂತ ಹೇಳಿದರೆ ನಿಮಗೆಲ್ಲ ತೋರಿಸಿದ್ದೀವಿ, ಇನ್ನೂ ತುಂಬ ಇದೆ. ಒಂದು ಸತ ನೀವು ವಿಸಿಟ್ ಮಾಡಿದಂದ್ರೆ ಎಲ್ಲ ಥರದ್ದು ಕಲೆಕ್ಷನ್ನ ನೋಡ್ಕೋಬೋದು. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಲ್ಲ ಅಷ್ಟು ಕ್ವಾಂಟಿಟಿ ಒಳಗೆ ಎಲ್ಲ ಥರದ್ದು ನಿಮ್ಗೆ ಬಾಕ್ಸ್ ಬೇಕಂತ ಬಾಕ್ಸ್ ಸಿಗತ್ತೆ. ಈ ಥರ ಎಲ್ಲ ಲೂಸ್ ಬೇಕಂತ ಹೇಳಿ ಲೂಸು ಸಿಗತ್ತೆ ಸ್ನೇಹಿತರೆ. ಅಷ್ಟೇನಿದೆ, ಬಂಡಲ್ ಟು ಬಂಡಲ್ ನೀವು ಒಯ್ಬೇಕು. ಎಷ್ಟು ಪೀಸಿನ ಬಂಡಲ್ ಇರತ್ತೆಲ್ಲ, 4 ಪೀಸಿಂದ 6 ಪೀಸಿಂದ 8 ಪೀಸಿಂದ ಬಂಡಲ್ ಇರುತ್ತೆ. ಅದು ನೀವು ಬಂಡಲ್ ಟು ಬಂಡಲ್ಲೇ ಒಯ್ಬೇಕು. ಸಿಂಗಲ್ ಪೀಸ್ ನಿಮಗೆ ಕೊಡಲ್ಲ. ಯಾಕಂತ ಹೇಳಿದ್ರೆ ಇಷ್ಟೆಲ್ಲ ಕಲೆಕ್ಷನ್ ಇದೆ ಸ್ನೇಹಿತರೆ. ಇದೆಲ್ಲವರು ಮಾರೋರ್ಗೆ ಅಷ್ಟೇ ಕೊಡ್ತಾರೆ. ಈ ಥರ ನೀವು <clears throat> ಬೇಕಂತ ಹೇಳಿದ್ರೆ ಸ್ನೇಹಿತರೆ, ನಿಮಗೆ ಎಲ್ಲ ಒಳ್ಳೆ quality ಒಳಗೆ dress material sir.
Dress material, chudi set.
Okay, dress material chudi set ಎಲ್ಲ ಬೇಕಂತ ಹೇಳಿದ್ರೆ ಆ ಥರನೂ ನಿಮಗೆ ಸಿಗತ್ತೆ.
ಆಮೇಲೆ ಹೊಲ್ದಿದ್ದು ಸಿಗ್ತದೆ ಪಟಿಯಾಲ ಡ್ರೆಸ್ಸು.
ಓಕೆ, ಪಟಿಯಾಲ ಡ್ರೆಸ್ಸು ಸಿಗತ್ತೆ ಸರ್.
300 ರೂಪಾಯಿ with lining Patiala dress Kanika
okay sir, ಅದನ್ನು ಸಿಗತ್ತೆ ಸರ್.
ಸಿಗುತ್ತೆ.
ಓಕೆ, ಸ್ಯಾರೀಸ್ ಒಳಗೆ ತುಂಬ ಥರದ್ದು ಕಲೆಕ್ಷನ್ ಇದೆ. ಒಂದು ಸತ ಶಾಪಿಗೆ ವಿಸಿಟ್ ಕೊಡಿ ಸ್ನೇಹಿತರೆ. ವಿಸಿಟ್ ಕೊಟ್ಟರೆ ನೀವು ಇನ್ನೂ ಎಲ್ಲ ಹೆಚ್ಚು ಮಾಹಿತಿ ನೀವು ಎಲ್ಲ ತೊಗೋಬೋದು. ಇಲ್ಲಿ ಡಿಸ್ಪ್ಲೇ ಮೇಲೆ ಏನು ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಸರ್ಗೆ ನೀವು ಮೀಟ್ ಮಾಡ್ಬೋದು.